ಪ್ರೀತಿ ವೀಕ್ಷಕರೇ, ಕೊನೆಗೂ ಕರ್ನಾಟಕ ಸರ್ಕಾರ ಕರ್ನಾಟಕದ ಬಹುಜನರ ಬೇಡಿಕೆಯ ಮೇರೆಗೆ, ಸೋಷಿಯಲ್ ಮೀಡಿಯಾಗಳ ಒತ್ತಡದ ಮೇರೆಗೆ,
ಯಾರಿಗೆ ಬಂತು, ಎಲ್ಲಿಗೆ ಬಂತು?
ಹೂವಿನ ಬಟ್ಲಲ್ಲಿ ಕಿತ್ತು ತಂದೆ ನಕ್ಷತ್ರನೆಲ್ಲ ಕಟ್ಟಿ ಮುಗ್ಸೋ ಹೊತ್ತು.
ಹಲವು ಹಿರಿಯ ವಕೀಲರ ಒತ್ತಡದ ಮೇರೆಗೆ, ಕರ್ನಾಟಕ ಸರ್ಕಾರದ ಮಹಿಳಾ ಆಯೋಗದ ಅಧ್ಯಕ್ಷರ ಪತ್ರದ ಒತ್ತಡದ ಮೇರೆಗೆ ಕೊನೆಗೂ SIT ರಚನೆ ಆಗಿದೆ. ಇದೊಂಥರ ಸೌಜನ್ಯ ಪ್ರಕರಣಕ್ಕೆ ಸಿಕ್ಕಂಥ ಮೊದಲ ಗೆಲುವು ಅಂತಾನೆ ಹೇಳ್ಬೋದು ಅನ್ಕೊಳ್ಳೋಣ. ಹಾಗೆ ಸುಮಾರು 2 ದಶಕಗಳಿಂದ ಏನು ಹಲವಾರು ಪ್ರಕರಣಗಳು ಈ ಧರ್ಮಸ್ಥಳದ ಆಸುಪಾಸಲ್ಲಿ ನಡೆದಿವೆ ಅಂತಕ್ಕಂತ ಒಂದು ಆರೋಪ ಬರ್ತಾನೆ ಇತ್ತು. ಇದಕ್ಕೆ ಒಂದು ಅಂತ್ಯವನ್ನ ಆಡತಕ್ಕಂಥ, ಜೊತೆಗೆ ಆ ಒಂದು ಪ್ರಕರಣಗಳಿಗೆ ನ್ಯಾಯ ದೊರಕಿಸ್ತಕ್ಕಂತಹ ರೀತಿನಲ್ಲಿ ಇದು ಕೇವಲ ಆರೋಪವಾಗಿ ಉಳ್ಕೊಳ್ಳುತ್ತಾ ಅಥವಾ ಸಾಕ್ಷ್ಯಾಧಾರಗಳನ್ನ ಕಲೆ ಹಾಕಿ ಯಾರು ಈ ಕೃತ್ಯವನ್ನ ಎಸಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗುತ್ತಾ ಎಂಬುದನ್ನ ನೋಡೋದಕ್ಕೆ ಅಂತಾನೆ ಈಗ SIT ರಚನೆ ಆಗಿದೆ. ಮೊನ್ನೆ ಅಷ್ಟೇ ಈ ರಾಜ್ಯದ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರು ಎತ್ತೀತು ಅಂತ ಹೇಳಿದ್ರೆ ಕೊಟ್ಟಿಗೆ ಕಟ್ಟಕ್ಕಾಗತ್ತೇನ್ರಿ ಅನ್ನೋ ಒಂದು ಉತ್ತರವನ್ನ ಕೊಟ್ಟಿದ್ರು SITಗೆ ಒತ್ತಡ ಬಂದ ಮೇಲೆ.
ಎತ್ತೀತು ಅಂದ್ರೆ ಕೋಟೆ ಕಟ್ಟು ಅಂತಾರದ.
ಆದ್ರೆ ಯಾಕೋ ಇಂದು ಈ ರಾಜ್ಯದ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯನವರು ಈ ಉತ್ತರದ ಹಿನ್ನೆಲೆಯಲ್ಲೇ ಹಲವಾರು ಸೋಷಿಯಲ್ ಮೀಡಿಯಾಗಳು ಜೊತೆಗೆ ಪಬ್ಲಿಕ್ ಆಕ್ರೋಶವನ್ನ ವ್ಯಕ್ತಪಡಿಸೋದಕ್ಕೆ ಆರಂಭ ಮಾಡಿದ್ರು. ಕೇಳಿದ್ದೇನೋ ಒಂದು SITಯ ರಚನೆ, 2 ದಶಕಗಳಿಂದ ಬಂದಂತ ಈ ಒಂದು ಪ್ರಕರಣಗಳಿಗೆ ಒಂದು ನ್ಯಾಯವನ್ನ ದೊರಕಿಸೋದಕ್ಕೆ, ಆ ನ್ಯಾಯ ಇದೆಯೋ ಇಲ್ವೋ ಏನೋ ಗೊತ್ತಿಲ್ಲ, ಆದ್ರೆ ಆ ಒಂದು ಪ್ರಕರಣಗಳನ್ನ ಹೊಕ್ಕಿ ಒಳಗೆ ಹೋಗಿ ಅಲ್ಲಿ ಏನ್ ನಡೀತು ಏನ್ ನಡೀಲಿಲ್ಲ ಅಂತಕ್ಕಂತ ಒಂದು ತೀರ್ಮಾನಕ್ಕೆ ಬರ್ಲಿಕ್ಕೆ SIT ಯನ್ನ ಕೇಳಲಾಗಿತ್ತು. ಆದ್ರೆ ರಾಜ್ಯದ ಮುಖ್ಯಮಂತ್ರಿಯವರ ನಡೆ ಎಲ್ಲೋ ಈ ಪ್ರಕರಣಕ್ಕೆ ಯಾವುದೇ ಒಂದು ಅಂತ್ಯವನ್ನ ಆಡಕ್ಕೆ ಸಾಧ್ಯ ಇಲ್ಲ ಅನ್ನುವ ಹಾಗೆ ಇತ್ತು. ಈ ಹಿನ್ನೆಲೆಯಲ್ಲಿ ರಾಜ್ಯದ ಹಲವಾರು ವಕೀಲರು ಒತ್ತಡವನ್ನ ಹೇರ್ತಾ ಬಂದ್ರು. ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಅವರು ಕೂಡ ಒತ್ತಡವನ್ನ ಹೇರ್ತಾ ಬಂದ್ರು, ಪತ್ರವನ್ನ ಬರೆದ್ರು. ನಮ್ಮ ಪಕ್ಕದ ರಾಜ್ಯ ಕೇರಳದ ಸಂತೋಷ್ ಕುಮಾರ್, CPIM ಪಕ್ಷದ ನಾಯಕ, ಜೊತೆಗೆ ರಾಜ್ಯಸಭಾ ಸದಸ್ಯ, ಇವರು ಏನು ಕೇಂದ್ರದ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ಒಂದು ಪತ್ರವನ್ನ ಇನ್ ಡೀಟೇಲ್ ಬರೆದ್ರು. ಇವೆಲ್ಲವೂ ಕೂಡ ಮಾಧ್ಯಮದಲ್ಲಿ ಪ್ರಸಾರ ಆಗ್ತಾ ಇದ್ವು. ಅದು ಯಾವ ಮಾಧ್ಯಮ? ಯೂಟ್ಯೂಬ್ ಮಾಧ್ಯಮ, ಸೋಷಿಯಲ್ ಮೀಡಿಯಾ ಮಾಧ್ಯಮ, ಯಾವುದು ದೊಡ್ಡ ದೊಡ್ಡ ಮಾಧ್ಯಮ ಅಂತ ಅನ್ಕೊಂಡಿದೀವೋ ನಾವು ಅವುಗಳಲ್ಲಿ ಯಾವ್ದ್ರಲ್ಲೂ ಬರ್ಲಿಲ್ಲ. ದೊಡ್ಡ ದೊಡ್ಡ ಪತ್ರಿಕೆ ಅನ್ಕೊಂಡಿದೀವೋ ಅದ್ರಲ್ಲಿ ಯಾವ್ದ್ರೂ ಬರ್ಲಿಲ್ಲ. ಬಂದಿದ್ದೆಲ್ಲ ಯೂಟ್ಯೂಬ್ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲೇ ಬಂದಿದ್ದಿದೆಲ್ಲ. ಜೊತೆಗೆ ಈಗೇನು ಸಾಕ್ಷ್ಯವನ್ನ ಹೇಳ್ತೀನಿ ಅಂತ ಬಂದಿದ್ದಾನೋ ಆ ಭೀಮಾ ಅಂತಕ್ಕಂತ ಹೆಸರುಳ್ಳವನು ಅಥವಾ ಚಿನ್ನಪ್ಪ ಅಂತ ಹೇಳ್ಕೊ ಬಂದಿದ್ದಾನೋ ಆತನು ಕೂಡ ನ್ಯಾಯಕ್ಕಾಗಿ ಕೇಂದ್ರದ ನ್ಯಾಯಾಂಗ ವ್ಯವಸ್ಥೆಗೆ ಮುಂದೋಗ್ತಾ ಇದ್ನೋ. ಇಂಥ ಎಲ್ಲಾ ಘಟನೆಗಳು ನಡೀತಾ ಇರುವಂತ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಯವರು ಇಂದು SIT ರಚನೆಯನ್ನ ಮಾಡಿದ್ದಾರೆ. ಯಾಕೆ ಮಾಡಿದ್ರು ಗೊತ್ತಿಲ್ಲ. ಅದು ಕೇಂದ್ರದಿಂದ ಯಾವ್ದಾದ್ರೂ ರಚನೆ ಆಗ್ಬಿಡುತ್ತಾ ಏನು ಎತ್ತ, ಕೇಂದ್ರದ ತನಿಖಾ ತಂಡಗಳು ಬಂದ್ಬಿಡ್ತಾವ, ಮೋದಿ ಸರ್ಕಾರ ಅದನ್ನ ಇನಿಷಿಯೇಟ್ ತೆಗೆದುಕೊಂಡು ಮಾಡ್ಬಿಡುತ್ತಾ, ಅಥವಾ ರಾಜ್ಯದಲ್ಲಿ ಇನ್ನೊಂದಷ್ಟು ಕೂಗು ಹೆಚ್ಚಾಗುತ್ತಾ, ಮತ್ತೆ ಮುಖ್ಯಮಂತ್ರಿಯವರು ಎಲ್ಲೋ ಒಂದು ಕಡೆ ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುದಿಲ್ಲ ಅನ್ನುವ ಹಿನ್ನೆಲೆಯಲ್ಲಿ ಈ ಒಂದು SIT ರಚನೆಯನ್ನ ಮಾಡಿದ್ರು ಏನೋ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಿನ್ನೆ ಹೇಳಿದ ಮಾತಿಗೂ ಇವತ್ತು SIT ರಚನೆ ಮಾಡಿದ ರೀತಿಗೂ ಈ ಅನುಮಾನಗಳು ಬರ್ತಾ ಹೋಗ್ತವೆ. ಈ ಹಿನ್ನೆಲೆಯಲ್ಲಿ ಅಂತೂ ಇಂತೂ SIT ರಚನೆ ಆಗಿದೆ. ಒಂದು 4 ಜನರ ತಂಡವನ್ನ ಒಳಗೊಂಡಂತೆ. ಅದರಲ್ಲಿ ಮುಖ್ಯಸ್ಥರಾಗಿ ಡಾಕ್ಟರ್ ಪ್ರಣವ ಮೋಹಂತಿ IPS ಇದ್ದಾರೆ, ಪೊಲೀಸ್ ಮಹಾನಿರ್ದೇಶಕರು, ಆಂತರಿಕ ಭದ್ರತಾ ತಂಡ, ಬೆಂಗಳೂರು. ಇನ್ನು ಸದಸ್ಯರಾಗಿ ಶ್ರೀ MN Anucheth IPS ಇದ್ದಾರೆ, ಉಪ ಪೊಲೀಸ್ ಮಹಾನಿರೀಕ್ಷಕರು, ನೇಮಕಾತಿ, ಬೆಂಗಳೂರು. ಶ್ರೀಮತಿ ಸೌಮ್ಯಲತಾ IPS ಇದ್ದಾರೆ, ಉಪ ಪೊಲೀಸ್ ಆಯುಕ್ತರು, CAR ಕೇಂದ್ರ ಸ್ಥಾನ, ಬೆಂಗಳೂರು ನಗರ. ಶ್ರೀ ಜಿತೇಂದ್ರ ಕುಮಾರ್ ದಯಾಮ IPS ಇದ್ದಾರೆ, ಪೊಲೀಸ್ ಅಧೀಕ್ಷಕರು, ಆಂತರಿಕ ಭದ್ರತಾ ವಿಭಾಗ, ಬೆಂಗಳೂರು. ಇವರೆಲ್ಲರೂ ಕೂಡ ಯಾವುದೇ ಬ್ಲಾಕ್ ಮಾರ್ಕ್ ಇಲ್ದೇನೆ ಆಡಳಿತವನ್ನ ನಡೆಸ್ತವರೇ ಆಗಿದ್ದಾರೆ. ಇಂತಹ ಹಿನ್ನೆಲೆಯಲ್ಲಿ ಇವರ ಒಂದು ತಂಡವನ್ನ ರಚಿಸಿ ಮುಖ್ಯಮಂತ್ರಿಯವರು ಆದೇಶವನ್ನ ಅಥವಾ ನಡವಳಿಯನ್ನ ಬಿಡುಗಡೆ ಮಾಡಿದ್ದಾರೆ. ಈಗ ಈ ಧರ್ಮಸ್ಥಳದ ಈ ಬುರುಡೆ ಪ್ರಕರಣದಲ್ಲಿ ಯಾವ ತಿರುವು ಬರುತ್ತೆ ಮತ್ತೆ SIT ಯಾವ ಮಟ್ಟದಲ್ಲಿ ಆಳಕ್ಕೆ ಹೋಗುತ್ತೆ, ಮತ್ತೆ ಏನು ಈ ಬೆಳ್ತಂಗಡಿ ಪೊಲೀಸರು ಡಿಲೇ ಅಂತಕ್ಕಂಥದ್ದನ್ನ ಮಾಡ್ತಾ ಇದ್ರು, ಇದಕ್ಕೆ ಎಷ್ಟು ವೇಗ ದೊರಕುತ್ತೆ, ಜೊತೆಗೆ ಏನು ಆ ವ್ಯಕ್ತಿ ನಾನು ಹೋಗ್ತೀನಿ, ನಾನು ಜಾಗವನ್ನ ನೋಡಿದ್ದೀನಿ, ಅಲ್ಲಿ ಹೆಣಗಳನ್ನ ತೆಗಿತೀನಿ, ನೀವು ಬಂದು ಅಲ್ಲಿ ನಿಂತ್ಕೊಳ್ಳಿ, ನೀವು ಎಲ್ಲಾ ಸೌಕರ್ಯಗಳನ್ನ ಮಾಡ್ಕೊಡಿ ಅಂತಕ್ಕಂತ ಒಂದು ಒತ್ತಡವನ್ನ ಹಾಕ್ತಿದ್ನೋ, ಅದಕ್ಕೆ ಏನಾದ್ರೂ ಹೆಚ್ಚು ವೇಗ ದೊರೆಯುತ್ತಾ ಅಥವಾ ಇದು ನಿಧಾನ ಆಗುತ್ತಾ, ಇದೆಲ್ಲವನ್ನ ನಾವೀಗ ಕಾಯ್ದು ಕಾಯ್ದು ನೋಡ್ಬೇಕಾಗಿದೆ. ಕೇವಲ ಕರ್ನಾಟಕದ ಜನರಷ್ಟೇ ಅಲ್ಲದೆ ಪಕ್ಕದ ರಾಜ್ಯ, ರಾಷ್ಟ್ರ ಈ ಮಟ್ಟದಲ್ಲಿ ಸುದ್ದಿಯಾಗಿದೆ. ಇದು ರಾಷ್ಟ್ರೀಯ ಮೀಡಿಯಾ ಒಂದು ಇದನ್ನ ದೊಡ್ಡ ಮಟ್ಟದಲ್ಲೇ ಸುದ್ದಿ ಮಾಡಿದೆ ಮತ್ತು ಪಕ್ಕದ ರಾಜ್ಯಗಳು ಕೂಡ ಸುದ್ದಿ ಮಾಡ್ತಾ ಇದ್ದಾವೆ. ಆದ್ರೆ ಕರ್ನಾಟಕ ರಾಜ್ಯದ ದೊಡ್ಡ ದೊಡ್ಡ ನ್ಯೂಸ್ ಮೀಡಿಯಾ ಅಂತ ನಾವೇನ ಅನ್ಕೊಂಡಿದ್ದೀವೋ ಇವು ಮಾತ್ರ ತಣ್ಣಗ್ ಕುಳ್ತಿದೋ ಈಗ ಅಲ್ಲಲ್ಲಿ ಅಲ್ಲಲ್ಲಿ ಒಂದೊಂದು ವಿಡಿಯೋಗಳನ್ನ ಹರಿಬಿಡ್ತಾ ಇದ್ದಾವೆ. ಜೊತೆಗೆ ಪತ್ರಿಕಾ ಮಾಧ್ಯಮನೂ ಕೂಡ ಇದುವರೆಗೆ ತಣ್ಣಗ್ ಕುಳ್ತಿದ್ದು ಈಗ ಅಲ್ಲೊಂದು ಇಲ್ಲೊಂದು ಮಾಹಿತಿಯನ್ನ ಕೊಡ್ಲಿಕ್ಕೆ ಮುಂದಾಗ್ತಾ ಇದೆ. ಇದುವರೆಗೆ ಇವೆಲ್ಲ ಸುಮ್ನೆ ಯಾಕೆ ಕೂತಿದ್ದು ಅಂತಕ್ಕಂಥದ್ದೇ ಜನರ ದೊಡ್ಡ ಪ್ರಶ್ನೆ ಆಗಿದೆ. ಪ್ರೀತಿ ವೀಕ್ಷಕರೇ, ಕರ್ನಾಟಕ ಮಹಿಳಾ ಆಯೋಗದ ಅಧ್ಯಕ್ಷ ಆದಂತ ನಾಗಲಕ್ಷ್ಮಿ ಚೌಧರಿ, ನ್ಯಾಯಾಂಗ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದಂತಹ ದ್ವಾರಕನಾಥ್ ಅವರು, ವಿ ಗೋಪಾಲಗೌಡ ಅವರು ಮತ್ತು ಸುದೀರ್ಘವಾಗಿ ಹೋರಾಟ ಮಾಡ್ಕೊಂಡು ಬಂದಂತ ತಿಮ್ಮಾರೆಡ್ಡಿ ಅವರು ಹಾಗೂ ಮಟ್ಟಣ್ಣನವರು, ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಇದಕ್ಕೆ ಒಂದು ತಿರುವು ಕೊಟ್ಟಂತ ಸಮೀರ್ ಅವರು, ಇವರೆಲ್ಲರ ಕಾರಣದಿಂದಾಗಿ ಕರ್ನಾಟಕದಲ್ಲಿ ಇದು ದೊಡ್ಡ ಮಟ್ಟದ ಚರ್ಚೆ ಆಗುವುದರ ಜೊತೆಗೆ ಈ ಪ್ರಕರಣಕ್ಕೆ ನ್ಯಾಯ ದೊರಕಬೇಕು ಅಂತ ಕೂಗು ಎದ್ದಿದೆ. ಆದ್ರೆ ಇದುವರೆಗೆ ಇರ್ತಕ್ಕಂಥದ್ದು ಕೇವಲ ಆರೋಪ. ನಿಮಗ್ ಗೊತ್ತಿರ್ಲಿ, ನಾನು ಕೂಡ ಈಗ ಹೇಳ್ತಾ ಇರೋದು ಕೇವಲ ಆರೋಪ. ಇನ್ನೂ ಕೂಡ ಯಾರು ಇದನ್ನ ಮಾಡಿದ್ದಾರೆ ಅಂತಕ್ಕಂಥ ಆರೋಪಿ ಸಿಕ್ಲಿಲ್ಲ. ಈಗ ಸಾಕ್ಷಿ ಹೇಳ್ತೀನಿ ಅಂತ ಬಂದಿರತಕ್ಕಂತ ವ್ಯಕ್ತಿಯು ಕೂಡ ಯಾರು ಅಂತಕ್ಕಂಥದ್ದನ್ನ ಹೇಳಿದನೋ ಬಿಟ್ಟಿದನೋ ಅದು ಕೂಡ ಈಗ ಹೊರಗಡೆ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ನಾನು ಈ ವಿಡಿಯೋನ ಏನ್ ಮಾಡ್ತಾ ಇದ್ದೀನೋ ಈ ಗಳಿಗೆವರೆಗೆ ಎಲ್ಲವೂ ಕೂಡ ಕೇವಲ ಆರೋಪ ಆಗಿದ್ದಾವೆ. ಯಾವುದೇ ಒಂದು ನಿರ್ಧಾರಕ್ಕೆ ನಾವ್ ಯಾರೂ ಕೂಡ ಬರ್ಲಿಕ್ಕೆ ಸಾಧ್ಯವಿಲ್ಲ. ಈಗ SIT ರಚನೆ ಆಗಿದೆ. ಮುಂದೆ ಏನಾಗುತ್ತೆ, ಯಾವ ರೀತಿನಲ್ಲಿ ಇದು ಇನ್ವೆಸ್ಟಿಗೇಷನ್ ಚಾಲನೆಯನ್ನ ತಗೊಳುತ್ತೆ, ಯಾವ ದಿಕ್ಕಿನಲ್ಲಿ ಸಾಗುತ್ತೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಕೂಡ ಕುತೂಹಲದಿಂದ ಕಾಯ್ದು ನೋಡ್ಬೇಕಾಗಿದೆ. ಪ್ರೀತಿ ವೀಕ್ಷಕರೇ, ಸಾಕ್ಷಿ ಹೇಳ್ತೀನಿ ಅಂತ ಬಂದಿರತಕ್ಕಂತ ಈ ವ್ಯಕ್ತಿ ಯಾಕೆ ಹೆಸರನ್ನ ಹೇಳಲಿಲ್ಲ, ಹೆಸರನ್ನ ಯಾಕೆ ಹೇಳಕ್ ಆಗ್ತಿಲ್ಲ ಅವನ ಕೈಲಿ, ಹೆಸರು ಹೇಳಿದ್ರೆ ಏನ್ ಆಗ್ತಾ ಇತ್ತು, ಈ ವಿಚಾರವನ್ನು ಕುರಿತಂತೆ ಒಂದು ವಿಡಿಯೋನ ನಾನ್ ಮಾಡ್ಕೊಡ್ತೀನಿ. ಜೊತೆಗೆ SIT ತನಿಖೆಯಲ್ಲಿ ಏನೇನ್ ನಡಿಬೋದು ಅಂತಕ್ಕಂಥ ವಿಚಾರವನ್ನು ಕೂಡ ನನಗ್ ಗೊತ್ತಿದ್ದಂಗೆ ನಿಮಗ್ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಕರ್ನಾಟಕದಂತ ಪ್ರತಿಯೊಬ್ಬರಿಗೂ ಕೂಡ ತಲುಪಬೇಕಾಗೈತೆ, ದಯವಿಟ್ಟು ಶೇರ್ ಮಾಡಿ. ಜೊತೆಗೆ ಈ ಪ್ರಕರಣಕ್ಕೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಕೊನೆಗೆ ಮರಿದೇನೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತಕ್ಕಂಥ ಕಾಮೆಂಟ್ ಅನ್ನ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.